ಎಲ್ರಿಗೂ ನಮಸ್ಕಾರ. TEMPROVARY POWER CONNECTIONಗೆ ಈ ಮೇಲ್ ಕಾಣಿಸಿದ ದಾಖಲೆಗಳು ಬಹುಮುಖ್ಯವಾಗಿ ಅವಶ್ಯಕತೆ ಇದೆ. ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಮನೆ ಕಟ್ಟೋದಕ್ಕೆ ಈ ಮೇಲೆ ಕಾಣಿಸಿದ ದಾಖಲೆಗಳನ್ನ TEMPROVARY CONNECTION ತಗೊಳ್ಳಿಕ್ಕೆ ನೀಡಬೇಕಾಗುತ್ತೆ. ಇದರ ಜೊತೆಗೆ ಫಾರ್ಟಿ ಸಿಕ್ಸ್ಟಿ ಸೈಟ್ ಅಲ್ಲಿ ಮನೆ ಕಟ್ಟಬೇಕಾದ್ರೆ ಸ್ಯಾಂಕ್ಷನ್ ಪ್ಲಾನ್ ಕೂಡ ಆ, ಅವಶ್ಯಕ ಇರುತ್ತೆ. TEMPROVARY CONNECTIONಗೆ ಎಷ್ಟು ಚಾರ್ಜ್ ಆಗುತ್ತೆ, ಏನೆಲ್ಲ ಕಟ್ಟಬೇಕು ಅನ್ನೋದನ್ನ ಈ ಮೇಲ್ ಕಾಣಿಸಿದಂತೆ ಒಂದು ಅಂದಾಜಾಗಿ ಆ, ಒಂದು ಪಟ್ಟಿ ಮಾಡಿದ್ದೀನಿ. ಈ ಮೇಲ್ನಂತೆ ನೀವು ನೋಡಬಹುದು. ಈ TEMPROVARY CONNECTION ಅನ್ನ ನೀವು ಕೂಡ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ತಗೋಬಹುದು.
BESCOM co dot in website open ಮಾಡಿ.
R A P D R P ಏರಿಯಾದಲ್ಲಿ ಕ್ಲಿಕ್ here ಅಂತ ಕ್ಲಿಕ್ ಮಾಡಿ. ಸೆಲೆಕ್ಟ್ ಅಪ್ಲಿಕೇಶನ್ ಅಲ್ಲಿ ಎಲ್ ಟಿ ತಗೊಳ್ಳಿ. ಪರ್ಸನಲ್ ಡೀಟೇಲ್ ಅಲ್ಲಿ ನಿಮ್ಮ ಹೆಸರು, ಇಮೇಲ್ ಐಡಿ, ಮೊಬೈಲ್ ನಂಬರು ಮತ್ತೆ ಆಧಾರ್ ಐಡಿ ಹಾಕಿ ಸೇವ್ ಮಾಡಿ. ಪವರ್ ಸಪ್ಲೈ ಬೇಕಾಗಿರೋ ಅಡ್ರೆಸ್ ಅನ್ನ ಫಿಲ್ ಮಾಡಿ. ಕರೆಸ್ಪಾಂಡೆನ್ಸ್ ಅಡ್ರೆಸ್ ಅನ್ನು ಕೂಡ ಫಿಲ್ ಮಾಡಿ. ಮಿಸೆಲೇನಿಯಸ್ ಡೀಟೇಲ್ ಎಂಟ್ರಿ ಮಾಡಬೇಕಾಗುತ್ತೆ. ಪವರ್ ಸಪ್ಲೈ ರಿಕ್ವೈರ್ಡ್ ಜಾಗದಲ್ಲಿ TEMPROVARY CONNECTION ತಗೊಳ್ಳಿ. ಬಿಲ್ಲಿಂಗು ಪೋಸ್ಟ್ ಪೇಡ, ಪ್ರೀಪೇಡ, ಲೊಕಾಲಿಟಿ ಮತ್ತೆ ಕೆಇಬಿ ಆಫೀಸ್ ಯಾವ್ದು ಬರುತ್ತೆ, ಎಷ್ಟು ಲೋಡ್ ಬೇಕಾಗುತ್ತೆ, ಒನ್ ಕೆವಿನ, ಎರಡು ಕೆವಿನ, ಮೂರ್ ಕೆವಿನ, ಮತ್ತೆ ಮೋಟರ್ ಬೋರ್ ಮೋಟರ್ ಎಷ್ಟು ಎಚ್ ಪಿ ಇದೆ, ಫೋರ್ ಎಚ್ ಪಿನ, ಫೈವ್ ಎಚ್ ಪಿನ ಅಂತ ಮೆನ್ಷನ್ ಮಾಡಿ. ಟೋಟಲ್ ನಿಮ್ಗೆ ಎಷ್ಟು ಎಚ್ ಪಿ ಅಂತ ಮೆನ್ಷನ್ ಮಾಡಿದ್ರೆ ಅದಕ್ಕೆ ತಕ್ಕನಾಗಿ ಅಮೌಂಟ್ ಕ್ಯಾಲ್ಕುಲೇಟ್ ಆಗುತ್ತೆ. ರಿಕ್ವೈರ್ಡ್ ವೋಲ್ಟೇಜ್ ಟೂ ತರ್ಟಿನ, ಫೋರ್ ತರ್ಟಿನ ಮತ್ತೆ ಸಿಂಗಲ್ ಫೇಸ್, ತ್ರೀ ಫೇಸ್ ಅಂತ ಸೆಲೆಕ್ಟ್ ಮಾಡಿ ಸೇವ್ ಮಾಡಿ. ಲೈಸೆನ್ಸ್ ಡೀಟೇಲ್ಸ್ ನಲ್ಲಿ ಕಾಂಟ್ರಾಕ್ಟರ್ ಡೀಟೇಲ್ ಮತ್ತೆ ಲೈಸೆನ್ಸ್ ನಂಬರ್ ಬೇಕಾಗುತ್ತೆ, ಮತ್ತೆ ಸೂಪರ್ವೈಸರ್ ಐಡಿ ಮತ್ತೆ ನಂಬರ್ ಬೇಕಾಗುತ್ತೆ. ಇದು ನಿಮ್ಮ ಬಳಿ ಇಲ್ಲ ಅಂದ್ರೆ ಆ, ಯಾರಾದ್ರೂ ಕಾಂಟ್ರಾಕ್ಟರ್, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಮಾಹಿತಿನ ಪಡ್ಕೊಂಡು ಇಲ್ಲಿ ಫೀಡ್ ಮಾಡಿ. ಇಲ್ಲ ಅಂತಂದ್ರೆ ನೀವು ಅವ್ರ ಮುಖಾಂತರ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಮಿಸೆಲೇನಿಯಸ್ ಡೀಟೇಲ್ ಟೂ ನಲ್ಲಿ ownership detail, site detail, measurement feed ಮಾಡಬೇಕಾಗುತ್ತೆ. ಸೈಟಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡಿ, ಐಡಿ ಪ್ರೂಫ್ ಅನ್ನು ಅಪ್ಲೋಡ್ ಮಾಡಿ ಸೇವ್ ಮಾಡಿ. ಸಿಸ್ಟಮ್ ಕ್ಯಾಲ್ಕುಲೇಷನ್ ಮಾಡಿರತಕ್ಕಂಥ ಅಮೌಂಟ್ ಅನ್ನ ಆನ್ಲೈನ್ ನಲ್ಲಿ ಪೇ ಮಾಡಿ. ಎಲ್ ಟಿ ಅಗ್ರಿಮೆಂಟ್ ಇದೆ, ಅಗ್ರಿಮೆಂಟ್ ನ ಡೌನ್ಲೋಡ್ ಮಾಡಿ five hundred rupees bond paper ಮೇಲೆ ಪ್ರಿಂಟ್ಔಟ್ ತಗೊಂಡು, ಅಪ್ಲಿಕೇಶನ್ ಅನ್ನ ಪ್ರಿಂಟ್ಔಟ್ ತಗೊಂಡು ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಗೆ TEMPROVARY CONNECTION ಅನ್ನ ಕೊಡ್ತಾರೆ. ಇಷ್ಟೆಲ್ಲ ನಿಮ್ಗೆ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ಲಿಲ್ಲ ಅಂತಂದ್ರೆ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವರ ಬಳಿ ನೀವು ಈ ಎಲ್ಲಾ ದಾಖಲೆಯನ್ನ ಕೊಟ್ರೆ ಅವರು ಅದನ್ನ ಫೀಡ್ ಮಾಡಿ ನಿಮ್ಗೆ TEMPROVARY CONNECTION ಕೊಡ್ಲಿಕ್ಕೆ ಸಹಾಯವನ್ನ ಮಾಡ್ತಾರೆ. ಪವರ್ ಇಲ್ಲದೆ ಮನೆ ಕಟ್ಟೋದಕ್ಕಾಗಲ್ಲ. ಪವರ್ ತಗೊಂಡೇನೆ ಮನೆಯನ್ನ ಪ್ರಾರಂಭ ಮಾಡಬೇಕಾಗುತ್ತೆ. ಮನೆ ಒಂದ್ ವೇಳೆ ಪ್ರಾರಂಭ ಮಾಡಿಕೊಂಡ ನಂತರ ನೀವು ಪವರ್ ಅಪ್ಲೈ ಮಾಡಿದ್ರೆ ಪವರ್ ಕನೆಕ್ಷನ್ ಕೊಡೋದಿಲ್ಲ. ಇದು ತಮಗೆ ತಿಳಿದಿರಬೇಕು. ಒಂದು five K V three phase ತಗೊಳ್ಬೇಕಂದ್ರೆ ಒಂದು forty to forty five thousand rupees ಆಗುತ್ತೆ. ಸೊ ಇದನ್ನು ಯಾರಾದ್ರೂ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟರು ಕೂಡ ಅವರು ಕೂಡ ಆನ್ಲೈನ್ ನಲ್ಲಿ ಫೀಡ್ ಮಾಡಿಸಿ ತಮಗೆ ಕನೆಕ್ಷನ್ ತಮ್ಮ ಸೈಟ್ಗೆ ಡೈರೆಕ್ಟ್ ಆಗಿ ಬಂದು ಕನೆಕ್ಷನ್ ಅನ್ನ ಮಾಡಿ ಕೊಡ್ತಾರೆ. ಈ ಡೀಟೇಲ್ಸ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿರ್ತೀನಿ, ತಾವಲ್ಲಿ ಗಮನಿಸಬಹುದು. ಮನೆ ಕಟ್ಟೋದಕ್ಕಿಂತ ಮುಂಚೆ TEMPROVARY CONNECTION ಹೇಗೆ ತಗೋಬೇಕು ಅಂತ ಸಣ್ಣದಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.